ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಈ ಉರಿ ಉರಿ ಬಿಸಿಲಿನ ತಾಪಕ್ಕೆ ದೇಹಕ್ಕೆ ತಂಪಾಗಂಥ ಒಂದು ಪಾನೀಯ ಮಾಡಿ ತೋರಿಸ್ತೀನಿ ನೋಡ್ರಿ. ಚಿಕ್ಕ ಬಟ್ಲಲ್ಲೇ ಎರಡು ಬಟ್ಲು ragi ತೊಗೊಂಡೇನಿ. ಸ್ವಚ್ಛಗೆ ಮೂರ್ನಾಲ್ಕು ಸಲ ತೊಳಿಬೇಕು, ಧೂಳ ಪಾಳ ಇರ್ತಾವು. ಈ ಪಾನೀಯ ಕುಡಿದ್ರೆ ದೇಹ ತಂಪಾಕತಿ ನೋಡ್ರಿ. ಎರಡು ಚಿಕ್ಕ ಬೌಲಿಲಿ ಎರಡು ಬೌಲ್ ತೊಗೊಂಡ್ರೆ ಇಲ್ಲಿ ಸ್ವಚ್ಛಗೆ ತೊಳಿತೀನಿ ನೋಡ್ರಿ. ಒಂದೆರಡು ಸಲ, ಒಂದು ಮೂರ್ನಾಲ್ಕು ಸಲ ತೊಳಿಬೇಕು ಸ್ವಚ್ಛಗೆ, ಧೂಳ ಗೀಳ ಎಲ್ಲ ಹೋಗ್ತತಿ. ಮೂರ್ನಾಲ್ಕು ಸಲ ಸ್ವಚ್ಛಗೆ ತೊಳೆದು ಇವನ್ನ ನೆನೆ ಇಡಬೇಕು. ಒಂದು ಏಳೆಂಟು ತಾಸು ನೆನಿಬೇಕು ಇವು. ಟೈಮ್ ಇಲ್ಲ ಅಂದ್ರೆ ಒಂದು ಮೂರ್ನಾಲ್ಕು ತಾಸರ ನೆನೆ ಹಾಕ್ರಿ ಇವನ್ನ, ಚಂದ ನೆನೀಲಿ. ನೋಡ್ರಿ ಎಷ್ಟು ಕ್ಲೀನ್ ಅದು ನೋಡ್ರಿ. ಈಗ ragi ನೆನೆ ಹಾಕಿಬಿಡೋಣ. ಈಗ ಮುಳುಗಷ್ಟು ನೀರು ಹಾಕಿ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ನೋಡ್ರಿ, ನೆನೆದಂಥ ರಾಗಿನ ನೀರು ಬಸ್ದು ಈ ಥರ ಹುರ್ಕೋಬೇಕು, ಚಲೋ ಹೊತ್ನಂಗೆ ಫ್ರೈ ಮಾಡ್ಕೋಬೇಕು. ಆನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಲೋಟ ನೀರು ಹಾಕ್ಕೊಂಡೇನಿ. ಆನಂತರ ನಾಲ್ಕು ಬಾದಾಮಿ ನೆನೆಯಕ್ಕೆ ಹಾಕಿದ್ದೆ, ಅವನ್ನು ಕೂಡ ಹಾಕಬೇಕು. ಒಂದು ನಾಲ್ಕು ಬಾದಾಮಿ ಮೇಲಿನ ಸಿಪ್ಪಿ ತೆಗೆದು ಹಾಕೋಣ, ಒಂದು ನಾಲ್ಕು ಏಲಕ್ಕಿ ಹಾಕೋಣ. ಇದನ್ನು ಸಣ್ಣಗೆ ಗ್ರೈಂಡ್ ಮಾಡ್ಕೊಂಬರೋಣ. ಇದ್ರ ಜೊತೆಗೆ ಬೆಲ್ಲ ಹಾಕಿದ್ರು ನಡಿತೈತಿ ರುಬ್ಬಾಕ, ಆಮೇಲೆ ಕಲಸ್ತಾನಂದ್ರೂ ನಡಿತೈತಿ. ನಾನು ಇದ್ರ ಜೊತೆಗೆ ಹಾಕಿಲ್ಲ, ಆಮೇಲೆ ಕಲಸ್ತೀನಿ ನೋಡ್ರಿ. ಈಗ ಸಣ್ಣಗಿದನ್ನ ಗ್ರೈಂಡ್ ಮಾಡ್ಕೊಂಬಂದೈತಿ. ಇದನ್ನು ಸೋಸ್ಕೊಳೋಣ. ಇದರ ಹಾಲು ಅಷ್ಟು ತಕ್ಕೋಬೇಕು ನಾವು, ragi ಹಾಲನ್ನು ಸೋಸ್ಕೊಂಡು ಹಾಲು ತಕ್ಕೊಂಡು ಇದರ ಚಟ್ಟ ಎಲ್ಲ ತೆಗೆದು ಬಿಡೋಣ. ಎರಡು ಗ್ಲಾಸ್ ಹಾಲು ಬಂದಾವು ಈಗ ತೋರಿಸ್ತೀನಿ.
ಒಂದು ಮೂರು ಸಲ ಸೋಸ್ಕೊಂಡೆ ನಾನಿಲ್ಲೇ. ಮೇಲಿನ ಚಟ್ಟ ಎಲ್ಲ ನಿಮಗೆ ತೋರಿಸ್ತಾನೆ, ಈಗ ತೆಗೆದು ಚೆಲ್ತಾನೆ. ಸ್ಪೂನ್ಗಿಂತ ಕೈನ ಒಳ್ಳೆಯದು ಅನ್ನಿಸ್ತು, ಕೈಲೇ ಎಲ್ಲ ಇಲ್ಲೇ ತೆಗಿಯಾಕತ್ತೇನೆ ನೋಡಿರಿ. ಎರಡು ಮೂರು ಸಲ ನೀರು ಹಾಕಿ ಎಲ್ಲನೂ ಹಾಲು ತಳ್ಕೊಂಡು ನಾನು ಈ ಚಟ್ಟ ಎಲ್ಲ ವೇಸ್ಟ್ ಇದು ಚೆಲ್ಲಿ ಬಿಡೋಣ. ಇದನ್ನು ಇನ್ನೊಂದು ಸಲ ಸೋಸ್ಕೊತಾನೆ ನೋಡಿರಿ. ಜಿನಗಂದು ಜಾಳಿಗೆ ಐತಿದು, ಇದ್ರೊಳಗೆ ಇನ್ನೊಂದು ಸಲ ಸೋಸ್ಕೊಂಡು ಇನ್ನೂ ಒಂದು ಸ್ವಲ್ಪ ಚಟ್ಟ ಬರ್ತೈತಿ, ತೆಗೆದೇನೆ ಅದನ್ನು. ಒಟ್ಟು ಎರಡು ಗ್ಲಾಸ್ ಹಾಲು ಬಂದೈತಿ. ಇದಕ್ಕೆ ಬೆಲ್ಲ ಕುಡ್ಸೋಣ. ನೀವು ರುಬ್ಬದ್ರಾಗ ಹಾಕ್ಕೊಂಡ್ರೂ ಪರವಾಗಿಲ್ಲ, ಲಾಸ್ಟ್ ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾ ragi ಎರಡು ಬೌಲ್ ಹಾಕಿದ್ನಲ್ಲ ಚಿಕ್ಕ ಬೌಲಿನೇ, ಬೆಲ್ಲನೂ ಕೂಡ ಎರಡು ಬೌಲ್ ಹಾಕ್ತೀನಿ. ಇಲ್ಲಿ ಅಳತಿ ತೋರಿಸಿಲ್ಲ ನಾನು, ಎರಡು ಬೌಲ್ ಬೆಲ್ಲ ತೊಗೊಂಡು ಹಾಕೀನಿ. ಇದನ್ನು ಬೆಲ್ಲ ಕೂಡಿಸ್ಬಿಡೋಣ, ಒಂದೆರಡು ನಿಮಿಷದಾಗ ಕರಗ್ತತಿ. ಮಿಕ್ಸ್ ಮಾಡೋಣ ಹಾಲಿನ ಜೊತೆಗೆ. ನೋಡಿರಿ, ಗ್ಲಾಸಿಗೆ ಒಂದು ಎರಡು ಐಸ್ ಕ್ಯೂಬ್ ಹಾಕ್ತಾನೆ, ಇನ್ನೂ ತಂಪಾಗಾಕ. ಎರಡು ಐಸ್ ಕ್ಯೂಬ್ ಹಾಕ್ಕೊಂಡು ಈ ragi halu ಹಾಕ್ಕೊಂಡು ಮೇಲೆ ಈ ಕಾಮಕಸ್ತೂರಿ ಬೀಜ ಹಾಕೋಣ. ನೆನೆ ಇಟ್ಟಿದ್ದೆ ಅದನ್ನು ಒಂದು ಐದು ನಿಮಿಷ ಆದ್ರೆ ನೆಂದು ಬಿಡ್ತಾವು. ಒಂದೆರಡು ಸ್ಪೂನ್ ಹಾಕ್ಕೊಳೋಣ. ನೋಡಿರಿ, ಆರೋಗ್ಯಕರವಾದಂಥ ಒಂದು ragi halu ಮಾಡಿ ತೋರ್ಸೇನಿ, ನೀವು ಟ್ರೈ ಮಾಡಿರಿ. ಈ ಬಿಸಿಲಿನ ದಿನಕ್ಕೆ ದೇಹಕ್ಕೆ ಕೂಲ್ ಕೂಲ್.
ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಬಾಯ್.